ಹಾಯ್ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಮಾಡಿಕೊಂಡು ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದೇ ರೀಸನಿಗಾಗಿ ಬೆಳಿಗ್ಗೆ ಬೆಳಿಗ್ಗೆನೇ ಫ್ಯಾಮಿಲಿ ಎಲ್ಲ ಬೇಗ ರೆಡಿಯಾಗಿ ಕೊಪ್ಪಳ ಜಿಲ್ಲೆಯ ಹುಲಿಗಿ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡಿಕೊಂಡು ರೆಡಿಯಾದ್ವಿ. ಸೊ ಇವ್ರು ನೋಡ್ತಿದ್ದೀರಾ, ನಮ್ಮ ಮನೆಯವರು ಹೋಗೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಆ ಕಡೆ ಅಪ್ಪ, ನಮ್ಮ ತಮ್ಮ. ಸೊ ಎಲ್ಲರೂ ಬೆಳಿಗ್ಗೆ ಬೇಗನೆ ಎದ್ದು ಆಲ್ಮೋಸ್ಟ್ ಎಂಟೂವರೆ ಒಂಬತ್ತು ಗಂಟೆ ಅಂತಂದರೆ ಮನೆ ಬಿಡೋಕ್ಕೆ ರೆಡಿ ಆದ್ವಿ. ಸೊ ಮುಂದೆ ನಮ್ಮ ಅಪ್ಪನ ಹತ್ರ ಮಕ್ಕಳಿಬ್ಬರು, ನನ್ನ ಮಕ್ಕಳು. ಸೊ ಅವರಿಗೆ ತಾತ ಅಂದರೆ ತುಂಬ ಇಷ್ಟ. ಸೊ ಮೊಮ್ಮಕ್ಕಳಿಬ್ಬರು ತಾತನ ಮೇಲೇ ಕುತ್ಕೊಂಡಿದ್ದಾರೆ. ಆ್ಯಂಡ್ ಈ ಕಡೆ ನಮ್ಮ ಮನೆಯವರು, ಇವರು ನಮ್ಮ ಅಜ್ಜಿ, ಮಮ್ಮಿಯವರ ಅಮ್ಮ. ನಮ್ಮ ಪಯಣ ಶುರುವಾಯಿತು. ಈ ಕಡೆ ಈ ದಾರಿ ಎಲ್ಲ ಎಷ್ಟು ಸುಂದರವಾಗಿರುತ್ತೆ ಅಂತಂದರೆ, ಆ ಕಡೆ ಈ ಕಡೆ ಎರಡು ಕಡೆ ಹೊಲ ಗದ್ದೆಗಳಿರುತ್ತೆ. ಆ್ಯಂಡ್ ಮಧ್ಯ ಎಲ್ಲ ತೆಂಗಿನ ಮರಗಳು ತುಂಬ ಎತ್ತರವಾಗಿ ಬೆಳೆದಿರ್ತವೆ. ಸೊ ಇದು ಮಳೆಗಾಲದಲ್ಲಿ ನೋಡೋಕ್ಕೆ ಅಂತೂ ತುಂಬ ಸಖತ್ತಾಗಿರುತ್ತೆ ದಾರಿ. ಇನ್ನು ಸಮ್ಮರಲ್ಲಿ ಅಷ್ಟೊಂದು ಹೇಳಲಿಕ್ಕಾಗಲ್ಲ. ಈ ಕಡೆ ಎಲ್ಲ ತುಂಬ ಈ ಹಂಪಿ ನೋಡಿ, ಇದು ಕಡೆ ಬಾಗಿಲು ಎಂಟ್ರೆನ್ಸ್ ಅಂತಾರೆ. ಸೊ ನಾವು ಈ ಕಡೆಯಿಂದ ನಾವು ಮುಂದಕ್ಕೆ ಹೋದರೆ ಆನೆಗುಂದಿ ಬರುತ್ತೆ. ಸೊ ಆನೆಗುಂದಿ ನೆಕ್ಸ್ಟ್ ದುರ್ಗಾದೇವಿ ಟೆಂಪಲ್ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಅಂಜನಾದ್ರಿ ಬೆಟ್ಟ ಅಂತ ಬರುತ್ತೆ. ಅದಾದಮೇಲೆ ಹಂಪಿ ಬರುತ್ತೆ. ಸೊ ಹಂಪಿಯಿಂದ ಆಲ್ಮೋಸ್ಟ್ ಈ ಕಡೆ ಎಲ್ಲ ಟೂರಿಸ್ಟ್ ಪ್ಲೇಸಸ್ಸೇ ಇರೋದು. ಹಾಗಾಗಿ ಈ ದಾರಿಯೆಲ್ಲ ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್ ಇರುತ್ತೆ. ಸೊ ಇದು ನಮ್ಮ ಎಂಟ್ರೆನ್ಸು. ಈ ಥರ ನಿಮ್ಮ ನೀವು ಆ ದಾರಿಗೆ ಹೋಗ್ಬೇಕಾದ್ರೆ ನಿಮಗೆ ಆ ಕಡೆ ಈ ಕಡೆ ಶಿಲಾಶಾಸನಗಳಾಗಿರಬಹುದು, ಈ ಥರ ಹಳೆ ಬಿಲ್ಡಿಂಗ್ಸು, ಮಾನ್ಯುಮೆಂಟ್ಸ್ಗಳಾಗಿರ್ಬೋದು ನಿಮಗೆ ಕಾಣಿಸುತ್ತೆ. ಆ್ಯಂಡ್ ಆ ಕಡೆ ಈ ಕಡೆ ತುಂಬ ಅಂದರೆ ತುಂಬ ಗುಡ್ಡಗಾಡು ಪ್ರದೇಶ. ಸೊ ಈ ಥರ ಎಲ್ಲ ಕಲ್ಲು ಗುಡ್ಡಗಳು ನಿಮಗೆ ತುಂಬ ಅಂದರೆ ತುಂಬ ಕಾಣೋಕ್ಕೆ ಸಿಗುತ್ತೆ. ಆ ದಾರಿ ಪೂರ್ತಿ ಇದೇ ಥರ ಇರೋದು, ಹೊಲ ಗದ್ದೆ ಮತ್ತು ಗುಡ್ಡ ಪ್ರದೇಶ. ಸೊ ಇದು ನೀವೇನು ನೋಡ್ತಿದ್ದೀರೋ ಇದು ಅಂಜನಾದ್ರಿ ಬೆಟ್ಟದ ಎಂಟ್ರೆನ್ಸ್. ಸೊ ನಾನು ಕ್ಯಾ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ ಕಾರಿಂದ. ಸೊ ನನಗೆ ಸಿಕ್ಕಿರೋ ಪಾಯಿಂಟ್ ಮಾತ್ರ ಇಷ್ಟೇ. ಸೊ ಆ ಕಡೆ ಈ ಕಡೆ ನಿಮಗೆ ತುಂಬ ಚಿಕ್ಕ ಪುಟ್ಟ ಸ್ಟಾಲ್ಸ್ ಇರುತ್ತೆ. ಆ್ಯಂಡ್ ಇದು ನೋಡ್ತಿರಲ್ಲ, ಇದು ವಿರೂಪಾಪುರ ಗಡ್ಡೆ ಅಂತ ನಾವು ಕರಿತೀವಿ. ಇದೇನೆಂದರೆ ಬ್ರಿಡ್ಜ್ ಆಗಿ ಯೂಸ್ ಮಾಡ್ತಿದ್ರಂತೆ ಹಳೆ ಕಾಲದಲ್ಲಿ, ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ. ಸೊ ಮಧ್ಯೆ ಒಂದು ನದಿ ಬರುತ್ತೆ. ಆ ನದಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಅಲ್ಪ ಸ್ವಲ್ಪ ನದಿ. ಸೊ ಈ ನದಿನ ದಾಟೋಕ್ಕೆ ಆ ಬ್ರಿಡ್ಜ್ ಕಟ್ಟಿ ಯೂಸ್ ಮಾಡ್ತಿದ್ರು. ಸೊ ಇವಾಗೇನಿಲ್ಲ, ಎಲ್ಲ ಬಿದ್ದೋಗಿದೆ. ಇವಾಗ ಅಷ್ಟು ಕರೆಕ್ಟಾಗಿಲ್ಲ ಅದು ಬಿಲ್ಡಿಂಗು. ಸೊ ನನ್ನ ಮಗಳು ನೋಡ್ತಾ ಇದ್ದೀರಲ್ಲ, ವೇವ್ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಇವ್ರು ಕೇಳೋ ಕ್ವಶನ್ಸ್ಗಂತೂ ಆನ್ಸರ್ ಮಾಡೋಕ್ಕೆ ಸಾಕಾಗುತ್ತೆ. ಬಿಳಿ ಮೋಡ ಯಾಕೆ ಅಲ್ಲಿದೆ, ಅದು ಕೆಳಗಡೆ ಯಾಕೆ ಬರಲ್ಲ, ಅಲ್ಲಿ ಯಾರು ನೇತಾಕಿದ್ದಾರೆ, ಅದು ಯಾಕೆ ಬ್ಲೂ ಕಲರ್ ಇದೆ, ಆ ಥರ ಏನೋ ಒಂದು ಚಿಕ್ಕ ಮಕ್ಕಳು ನಿಮಗೆ ಗೊತ್ತಲ್ಲ ಕ್ವೆಶನ್ಸ್ ಯಾವ ಥರ ಕೇಳ್ತಾರಂತ. ಸೊ ಆ ಥರ ಕೇಳ್ತಾನೆ ಇರ್ತಾಳೆ. ಇನ್ನು ನಾವು ಹೋಗಬೇಕು ಅಂತ ಅಂದ್ಕೊಂಡಿರೋ ಹುಲಿಗಿ ಕ್ಷೇತ್ರ ಬಂತು. ಸೊ ಇದು ಎಂಟ್ರೆನ್ಸ್. ಆ್ಯಂಡ್ ಒಳಗಡೆ ಹೋದಾಗ ನಿಮಗೆ ಈ ಥರ ಗುಡಿ ಎಲ್ಲ ಇರುತ್ತೆ. ನಾವು ಹೋಗಿರೋದು ಜಾತ್ರೆ ನೆಕ್ಸ್ಟ್ ಡೇ ಹೋಗಿದ್ವಿ. ಸೊ ಪರವಾಗಿಲ್ಲ, ಜನಗಳೇನು ಕಡಿಮೆ ಇದ್ದರು. ಸೊ ನಮ್ಮದೆಲ್ಲ ದರ್ಶನ ಮುಗಿಸ್ಕೊಂಡು ನಾವು ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡ್ತಿದ್ವಿ. ಇದು ನನ್ನ ಮಗಳು, ನಾನು, ಲಾಟ್ಸ್ ಆಫ್ ಲವ್. ಇದು ನಮ್ಮ ಮನೆಯವರು, ಇದು ನನ್ನ ದೊಡ್ಡ ಮಗಳು, ಇದು ನನ್ನ ತಮ್ಮ. ತುಂಬ ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಇವಳು ನನ್ನ ಮಗಳು ಯಾವಾಗಲೂ ಏನಾದರೂ ಒಂದು ಯೋಚನೆ ಮಾಡ್ತಿರ್ತಾರೆ. ಸೊ ಇದು ರಥ ಅಲ್ಲಿದು. ಇದೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.